ನಮ್ಮ ಸುತ್ತಲೂ ಇರುವ ಅನೇಕರು ಯಾವಾಗಲೂ ತಮ್ಮ ದುಃಖದ ಸಮಾಚಾರವನ್ನೇ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ. ಆ ಭಗವಂತನು ತನ್ನ ಜೀವನದಲ್ಲಿ ದುಃಖವನ್ನೇ ಕೊಟ್ಟುಬಿಟ್ಟ, ಸ್ವಲ್ಪವೂ ಸುಖವನ್ನು ನೀಡಲೇ ಇಲ್ಲ ಎಂದು ದೇವರನ್ನು ಬೈಯುತ್ತಾ ಗೊಣಗುತ್ತಿರುತ್ತಾರೆ. ಹೌದು, ಜೀವನ ಎಂಬುದು ಒಂದು ಯಾತ್ರೆ. ಈ ಯಾತ್ರೆಯ ಅಂತ್ಯ ಎಲ್ಲಿ, ಯಾವಾಗ ಎಂದು ಬಲ್ಲವರು ಯಾರೂ ಇಲ್ಲ. ಜೀವನದಲ್ಲಿ ತಡೆಗೋಡೆಗಳಂತೆ ಬರುವ ತೊಂದರೆಗಳು ನಮ್ಮನ್ನು ಹೊರದಬ್ಬಲು ಇರುವುದಲ್ಲ. ಬದಲಾಗಿ ಅವುಗಳನ್ನು ದಾಟಿ ಮುನ್ನುಗ್ಗಲು ನಾವು ಸಂಯಮದಿಂದ ಸರಿಯಾದ ಸಮಯಕ್ಕೆ ಕಾಯಬೇಕಷ್ಟೇ. ಜೀವನದಲ್ಲಿ ಅನೇಕ ಸೋಲು ಗೆಲುವುಗಳು ಬರುತ್ತವೆ. ಭಗವಂತನು ನಮಗೆ ವಿವೇಚನಾ ಸಾಮರ್ಥ್ಯವನ್ನು, ವಿವೇಕ ಶಕ್ತಿಯನ್ನು ಕೊಟ್ಟಿರುತ್ತಾನೆ. ಅದನ್ನು ಸರಿಯಾಗಿ ಬಳಸಿಕೊಂಡರೆ ನಮಗೆ ದುಃಖವೇ ಬರಲಾರದು. ನಮ್ಮ ಸ್ವಾರ್ಥ, ದುರಾಸೆ, ಅವಿವೇಕ, ದುರಹಂಕಾರ, ಸ್ವಾಭಿಮಾನದಿಂದ ನಮಗೆ ದುಃಖದ ಪರಂಪರೆಯು ಉಂಟಾಗುತ್ತಿರುತ್ತದೆ. ಪ್ರತಿಯೊಬ್ಬನು ತನ್ನ ಸುಖಕ್ಕೂ ತನ್ನ ದುಃಖಕ್ಕೂ ತಾನೇ ಶಿಲ್ಪಿ. ತನಗಿಂತ ಕೆಳಗಿನ ಮಟ್ಟದವರನ್ನು ನೋಡಿಕೊಂಡು ತನ್ನ ಜೀವನವನ್ನು ಸುಖಮಯ ಮಾಡಿಕೊಳ್ಳಬಹುದು. ಹಾಗೆ ಮಾಡದೆ ತಾನು ಎಂತಹ ಶ್ರೀಮಂತನಾಗಿದ್ದರೂ, ಎಷ್ಟು ಸಮೃದ್ಧನಾಗಿದ್ದರೂ ತನಗಿಂತ ಇನ್ನೂ ಹೆಚ್ಚಿನ ಶ್ರೀಮಂತನನ್ನೇ ನೋಡುತ್ತಿದ್ದರೆ ಅವನ ದುಃಖಗಳಿಗೇನು ಕೊರತೆಯಿಲ್ಲ. ನಮ್ಮ ಸುಖ ದುಃಖಗಳಿಗೆ, ಸಿರಿತನ ಬಡತನಗಳಿಗೆ, ಜೀವನದ ಆಗು ಹೋಗುಗಳಿಗೆ, ರೋಗ ರುಜಿನಗಳಿಗೆ ನಾವೇ ಶಿಲ್ಪಿಗಳು. ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ. ಹಾಗೆ ಇವತ್ತಿನ ತಿಂಡಿಗೆ ನಾನು ಟೊಮೆಟೊ ಬಾತನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟಪಡ್ತಾರೆ. ವೆಜ್ ಪಲಾವ್ ಹಾಗೆ ಟೊಮೆಟೊ ಬಾತ್, ಚಿತ್ರಾನ್ನ ಈ ಥರ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಟೊಮೆಟೊ ಬಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಪಲಾವ್ ಮಸಾಲೆ ಅಂದರೆ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಗೆ ಒಂದು ಸ್ಟಾರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಒಂದು 2 ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನ ಸೊಪ್ಪನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬಾಡಿಸಿದ ನಂತರ ನಾನು ಒಂದು 4 ಟೊಮೆಟೊನ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಟೊಮೆಟೊನ ರುಬ್ಬಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲವೂ ಕೂಡ ಅನ್ನ ಜೊತೆ ಹಿಡ್ಕೊಂಡು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಹಣ್ಣಾಗಿರುವ ಹಾಗೆ ಹುಳಿಯಾಗಿರುವ ಟೊಮೆಟೊ ಸೇರಿಸ್ಕೊಂಡ್ರೆ ಟೊಮೆಟೊ ಬಾತ್ ತುಂಬಾ ರುಚಿಯಾಗಿ ಬರುತ್ತೆ. ಅದೊಂದು ಸ್ವಲ್ಪ ಬಾಡಿಸ್ಕೊಂಡಿದ್ದಾದಮೇಲೆ, ಅಂದರೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಹಾಗೆ ಒಂದು 1/4 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪುಡಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಇದನ್ನು ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿನೇ. ಅದಾದ ನಂತರ ನಾನು ಸ್ವಲ್ಪ ಬಟಾಣಿನ ನಿನ್ನೆ ನೈಟೇನೆ ನೆನೆಸಿಟ್ಟಿದ್ದೆ, ಒಣ ಬಟಾಣಿ. ಇವಾಗ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕಾಳಿದೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು, ಅವರೆಕಾಳಿಂದ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಬಟಾಣಿನ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು.
ಸ್ಪೈಸಿಯಾಗಿ ಕೂಡ ಬಂದಿತ್ತು. ಒಂದು ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿ ಖಾರ ಇತ್ತು ಅನಿಸುತ್ತೆ. ತುಂಬಾ ರುಚಿಯಾಗಿ ಬಂದಿತ್ತು. ಇದ್ರ ಜೊತೆ ಮೊಸರು ಬಜ್ಜಿ ಹಾಕ್ಕೊಂಡು ತಿಂದರೆ ಅಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ನೀರನ್ನು ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಇದಕ್ಕೆ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನು ಮಾತ್ರ ಸೇರಿಸ್ಕೊಳ್ತೀನಿ. ನಾನು ಸೋನಾ ಮಸೂರಿ ಅಕ್ಕಿನ ತಗೊಂಡಿದ್ದೀನಿ. ಅದನ್ನು ಒಂದು ಅಂದರೆ 20 ನಿಮಿಷ ನೆನೆಸಿಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು, ಹಾಗೆ ನಾನು 1.5 ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಹಾಗಾಗಿ 3 ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಹಾಗೆ ಇವಾಗ ಉಪ್ಪನ್ನು ಕೂಡ ನೋಡ್ಕೊಳ್ಬೋದು, ಟೇಸ್ಟ್ ಯಾವ ರೀತಿ ಇದೆ ಅಂತ. ಚಪ್ಪೆ ಆಗಿದ್ದರೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಕುದಿ ಬರ್ತಾ ಇದೆ. ನಾನು ಈ ಥರ ಕುದಿ ಬಂದಾದಮೇಲೆ ಅಕ್ಕಿನ ಸೇರಿಸ್ಕೊಳ್ತೀನಿ. ಈ ಥರ ಕುದಿ ಬಂದಾದ ನಂತರ ಅಕ್ಕಿನ ಸೇರಿಸ್ಕೊಳ್ಳೋದ್ರಿಂದ ತಳ ಹಿಡಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಕುದಿ ಬಂದಿದೆ ಅಲ್ವಾ, ಇವಾಗ ನೆನೆಸಿಟ್ಕೊಂಡಿರುವಂಥ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವತ್ತು ಮಾಡಿದಂಥ ಟೊಮೆಟೊ ಬಾತ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ಚೆನ್ನಾಗಿ ಕುದ್ದಿದೆ ಅಲ್ವಾ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಮುಚ್ತಾ ಇದ್ದೀನಿ. ಒಂದು 3 ವಿಷಲ್ ಬರೆಸ್ಕೊಳ್ತೀನಿ ನಾನು. ಇಲ್ಲಿ ನೋಡ್ತಿರ್ಬೋದು ಕುಕ್ಕರ್ ವಿಷಲ್ ಕೂಲ್ ಆಗಿದೆ, ಅಂದರೆ 3 ವಿಷಲ್ ಆಗಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ನೋಡ್ತಿರ್ಬೋದು ಯಾವ ರೀತಿ ಟೊಮೆಟೊ ಎಲ್ಲವೂ ಕೂಡ ರೈಸ್ ಜೊತೆ ಮಿಕ್ಸಪ್ ಆಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಅಷ್ಟೇ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ. ಹಾಗೆ ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಮೊಸರು ಬಜ್ಜಿ ಜೊತೆ ಈ ಟೊಮೆಟೊ ಬಾತ್ನ ತಿಂತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ನನ್ನ ಮಕ್ಕಳು ಅಷ್ಟೇ ತುಂಬಾ ಇಷ್ಟಪಟ್ಟರು. ಜೀವನದಲ್ಲಿ ಕಷ್ಟಪಡದೆ ಸುಲಭವಾಗಿ ಯಾವುದು ದಕ್ಕುವುದಿಲ್ಲ. ಆದರೆ ಸತತ ಪರಿಶ್ರಮದ ಹಿಂದೆ ಎಂದೂ ಮಾಸದ ಸುಖವೊಂದು ಇದ್ದೇ ಇರುತ್ತದೆ. ಜೀವನದಲ್ಲಿ ಏನನ್ನೇ ಸಾಧಿಸುವುದಾದರೂ ಗುರಿ ನಿರ್ದಿಷ್ಟವಾಗಿರಬೇಕು. ಆ ಗುರಿ ಸಾಧಿಸಬೇಕಾದರೆ ಅದಕ್ಕೊಂದು ನಮ್ಮದೇ ಆದ ಯೋಜನೆಯನ್ನು ರೂಪಿಸಿಕೊಳ್ಳಬೇಕು. ಜೊತೆಗೆ ಸತತ ಅವಿರತ ಪ್ರಯತ್ನ, ಅವಿರತ ಅಭ್ಯಾಸವಿರಬೇಕು. ಜೀವನದಲ್ಲಿ ಯಶಸ್ಸೆಂಬುದು ಹಾಗೆಯೇ. ಮೊದಲ ಪ್ರಯತ್ನಕ್ಕೆ ಯಾರೂ ಗೆಲುವು ಸಾಧಿಸಲಾರರು. ಆ ಗೆಲುವು ಕೂಡ ಸೋಲೇ ಸರಿ. ಆದರೆ ಸೋಲು ಎಂಬುದು ಯಶಸ್ಸಿನ ಮೊದಲ ಮೆಟ್ಟಿಲು. ಸೋಲೆಂದರೆ ಗೆಲುವನ್ನು ಮುಂದೂಡಿದಂತೆ. ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ ನಾನು ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಕೋಲು ನುಗ್ಗೆಕಾಯಿ, ಹಾಗೆ ಒಂದು 3 ಆಲೂಗಡ್ಡೆ, ಹಾಗೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಟೊಮೆಟೊನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೇಯೋದಕ್ಕಿಟ್ಟು ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಖಾಲಿ 5 ಬ್ಯಾಡಗಿ ಮೆಣಸು, ಹಾಗೆ ಒಂದು 3 ಗುಂಟೂರು ಮೆಣಸನ್ನು ತಗೊಂಡಿದ್ದೀನಿ.
ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ, ಹಾಗೆ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿನ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನ ನಾನು ಕೊನೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ಸೈಡ್ ಡಿಶ್ಗೆ ಅಂತ ಹೇಳಿ ಒಂದು ಕ್ಯಾಪ್ಸಿಕಮ್ ಕೂಡ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲೆ, ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಪ್ಸಿಕಮ್ ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟರಲ್ಲಿ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ನನ್ನ ಚಿಕ್ಕ ಮಗನಿಗೆ ಸ್ನಾನ ಕೂಡ ಮಾಡಿಸ್ಬಿಟ್ರು. ಹಾಗೆ ಸ್ನಾನ ಮಾಡಿ ಪಂಚೆ ಕೂಡ ಉಟ್ಕೊಂಡಿದ್ದಾನೆ. ಅವನೇ ಬೇಕು ಅಂತ ಕೇಳಿ ಈ ಥರ ಉಡಿಸ್ಕೊಂಡಿದ್ದಾನೆ. ಈ ಥರ ಉಡಿಸ್ಕೊಂಡ್ರೆ ತುಂಬಾ ಕ್ಯೂಟಾಗಿ ಕಾಣಿಸ್ತಾನೆ. ಹಾಗೆ ಒಂದು ಪಿಕ್ಚರ್ನ ಕೂಡ ತಕ್ಕೊಂಡೆ. ಯಾವಾಗಾದ್ರೂ ನೆನಪಿಗೆ ಈ ಥರ ವೀಡಿಯೋಸ್ಗಳೆಲ್ಲ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ ನೋಡುವಾಗ. ಹಾಗೆ ನನ್ನ ಮಗನ ಸ್ಪೆಷಾಲಿಟಿ ಏನಂದರೆ, ಒಳ್ಳೆ ನೀರಲ್ಲಿ ಮುಖ ತೊಳ್ಕೊಳ್ಳೋದಕ್ಕಿಂತ ಈ ಥರ ಮಳೆ ನೀರಲ್ಲಿ ಕೈ ಹಿಡಿದು ಅದರಿಂದ ಮುಖ ತೊಳ್ಕೊಳ್ತಾ ಇದ್ದಾನೆ. ಈ ಬಾಲ್ಯ ಜೀವನ ಅಂದ್ರೇ ಹಾಗಲ್ವಾ? ದೊಡ್ಡವರಾದ್ಮೇಲೆ ನಮಗೆ ಜವಾಬ್ದಾರಿಗಳ ಹೊರೆನೇ ಜಾಸ್ತಿ ಆಗಿಬಿಡುತ್ತೆ. ಈ ಥರ ಎಲ್ಲ ಖುಷಿ ಪಡೋದಕ್ಕೆ, ನೋಡೋದಕ್ಕೆ ಸ್ವಲ್ಪ ಕೂಡ ಟೈಮೇ ಇರೋದಿಲ್ಲ. ಬಾಲ್ಯವೇ ಒಂದು ಸುಂದರ ಜೀವನ ಅಂತಲೇ ಹೇಳ್ಬೋದು. ಇನ್ನು ಅವನ ಒಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು, ಕರೆಂಟ್ ಕೂಡ ಇರಲಿಲ್ಲ, ಇಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಇವಾಗ ಸ್ವಲ್ಪ ತರಕಾರಿ ಎಲ್ಲ ಬೆಂದಿತ್ತು, ಹಾಗಾಗಿ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ ಕೂಡ ರುಬ್ಕೊಂಡೆ. ಇದೊಂದು ಸ್ವಲ್ಪ ಬೆಂದು ಉಪ್ಪನ್ನು ಕಲಸ್ಕೊಂಡಿದ್ದಾದಮೇಲೆ ನಾನು ರುಬ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದನ್ನು ಕುದಿಸ್ಕೊಂಡಿದ್ದಾದಮೇಲೆ ಒಂದು ಕೊನೆಯಲ್ಲಿ ಒಂದು ಸ್ವಲ್ಪ ಒಗ್ಗರಣೆನ ಕೊಟ್ಕೊಂಡ್ರೆ ಆಯಿತು ಅಷ್ಟೇ. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಬಜ್ಜಿನ ಕೂಡ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಜೀವನ ಸುಖ ದುಃಖಗಳ ಆಗರ, ಕಷ್ಟ ಕೋಟಲೆಗಳ ಸಾಗರ. ಆದರೆ ಜೀವನದಲ್ಲಿ ನೋವು ನಲಿವುಗಳು ಏನೇ ಇರಲಿ, ಜೀವನ ಹೇಗೆ ಬರುತ್ತದೋ ಹಾಗೆ ಸ್ವೀಕರಿಸುವ ಮನಸ್ಸು ನಮ್ಮದಾಗಬೇಕು. ಮೊಬೈಲ್ನಲ್ಲಿ ಮೆಮೊರಿ ತುಂಬಿದಾಗ ನಾವು ಬೇಡದ ಫೈಲ್ಗಳನ್ನು ಡಿಲೀಟ್ ಮಾಡುತ್ತೇವೆ ಅಲ್ಲವೇ? ಹಾಗೆಯೇ ನಮ್ಮ ತಲೆಯಲ್ಲಿ ತುಂಬಿದ ಅನಗತ್ಯ ಚಿಂತೆ, ಕೆಟ್ಟ ಆಲೋಚನೆ, ದುಗುಡಗಳೆಲ್ಲವನ್ನು ಡಿಲೀಟ್ ಮಾಡುತ್ತಲೇ ಇರಬೇಕು. ಈ ಜಗತ್ತಿನಲ್ಲಿ ಎಲ್ಲವೂ ನನಗೆ ಬೇಕು ಎಂಬ ದುರಾಸೆಯನ್ನು ಬಿಟ್ಟು ಬದುಕಿದಾಗ ಮಾತ್ರ ಜೀವನದಲ್ಲಿ ಸಮಾಧಾನ ಸಿಗಲು ಸಾಧ್ಯ. ಇಲ್ಲಿರುವುದು ಯಾವುದೂ ನನ್ನದಲ್ಲ, ಎಲ್ಲವೂ ಗ್ರಂಥಾಲಯದಲ್ಲಿನ ಪುಸ್ತಕಗಳಂತೆ ಎಂದು ತಿಳಿಯಬೇಕು. ಏಕೆಂದರೆ ಈ ಜಗತ್ತೊಂದು ಗ್ರಂಥಾಲಯ ಇದ್ದಂತೆ. ಇಲ್ಲಿ ನಮ್ಮ ಬೇಕು ಬೇಡಗಳೆಲ್ಲವೂ ಪುಸ್ತಕಗಳಿಗೆ ಸಮಾನ. ಈ ಪುಸ್ತಕಗಳನ್ನು ಓದಿ ಅನಗತ್ಯವಾದುದನ್ನು ಬಿಟ್ಟು ಜ್ಞಾನವನ್ನು ಹೀರಿಕೊಂಡರೆ ಮನಸ್ಸು ಸದಾ ಉದ್ಯಾನವನದಂತಾಗಿರುತ್ತದೆ. ಹಾಗೆಯೇ ಜೀವನದಲ್ಲಿ ನಾವು ಇನ್ನೊಬ್ಬರಿಂದ ಏನನ್ನೂ ನಿರೀಕ್ಷಿಸಬಾರದು. ಏಕೆಂದರೆ ನಿರೀಕ್ಷೆಗಳೆಂಬ ಸೂಜಿಗಳೇ ಸದಾ ನಮ್ಮನ್ನು ಚುಚ್ಚಿ ಚುಚ್ಚಿ ನೋಯಿಸುತ್ತಲೇ ಇರುತ್ತದೆ. ನಿರೀಕ್ಷೆಗಳೇ ಇಲ್ಲದವನ ಬಾಳು ಸದಾ ಸಂತಸದ ಕಾರಂಜಿಯಾಗಿರುತ್ತದೆ. ಜೀವನದಲ್ಲಿ ಕಷ್ಟಪಡದೆ ಸುಲಭವಾಗಿ ಯಾವುದೂ ದಕ್ಕುವುದಿಲ್ಲ.
ಆದರೆ ಸತತ ಪರಿಶ್ರಮದ ಹಿಂದೆ ಎಂದೂ ಮೋಸದ ಸುಖವೊಂದು ಇದ್ದೇ ಇರುತ್ತದೆ. ಜೀವನವೆಂಬುದೊಂದು ಸುಂದರ ಲೋಕ. ಪ್ರತಿ ಕ್ಷಣವೂ ಹೊಸ ಹೊಸ ಅನುಭವಗಳನ್ನು ನೀಡುತ್ತಿರುತ್ತದೆ. ಇಲ್ಲಿ ಮಹಾ ದಡ್ಡನು ಮೇಧಾವಿಯಾಗಬಲ್ಲ, ಅಪಾತ್ರನು ಪ್ರೀತಿಪಾತ್ರನಾಗುತ್ತಾನೆ, ಬುದ್ಧಿವಂತರನ್ನು ಅಯೋಗ್ಯ ಆಳುತ್ತಾನೆ, ಸಾಮಾನ್ಯರಲ್ಲಿ ಸಾಮಾನ್ಯನು ಅಸಾಮಾನ್ಯ ಎತ್ತರಕ್ಕೇರುತ್ತಾನೆ, ಶ್ರೀಮಂತನಾದವನು ಹೇಳ ಹೆಸರಿಲ್ಲದಂತಾದರೆ ಬಡವ ಧನವಂತನಾಗುತ್ತಾನೆ, ನಮ್ಮ ಮುಂದೆ ಹಿಮಾಲಯದೆತ್ತರಕ್ಕೇರಿದವನು ತಿಪ್ಪೆಗುಂಡಿಯಲ್ಲಿ ಬಿದ್ದಿರುತ್ತಾನೆ. ಜೀವನವೆಂಬುದು ಒಮ್ಮೆ ನಮ್ಮನ್ನು ಕೈಹಿಡಿದು ಎಲ್ಲೆಡೆಗೂ ಮುನ್ನಡೆಸುತ್ತದೆ, ಆದರೆ ಮತ್ತೊಮ್ಮೆ ನಡು ನೀರಿನಲ್ಲಿ ಕೈಬಿಡುತ್ತದೆ. ಮಗದೊಂದೆಡೆ ಮುಳುಗುತ್ತಿರುವವರನ್ನು ಕೈ ಹಿಡಿದು ಮೇಲೆತ್ತುತ್ತದೆ. ಜೀವನದ ಈ ವಿಚಿತ್ರತೆಗಳ ನಡುವೆ ನಾವು ಹೇಗೆ ಯಶಸ್ಸು ಗಳಿಸುತ್ತೇವೆ, ನಾವು ಹೇಗೆ ಜೀವನದಲ್ಲಿ ಮುನ್ನಡೆಯುತ್ತೇವೆ ಎಂಬುದೇ ಸವಾಲಿನ ಪ್ರಶ್ನೆ. ಇದಕ್ಕೆ ಉತ್ತರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಬೇರೆ ಬೇರೆ ತೆರನಾಗಿ ಇದ್ದೇ ಇದೆ ಎಂಬುದು ನಗ್ನ ಸತ್ಯ. The only way to do great work is to love what you do ಎಂಬುದೇ ನಮ್ಮ ಜೀವನ ಧರ್ಮವಾಗಬೇಕು. ನಮ್ಮ ಕೆಲಸ ಸಣ್ಣದಿರಬಹುದು, ಆದರೆ ಆ ಕೆಲಸವನ್ನು ನಾವು ಎಷ್ಟು ಪ್ರೀತಿಯಿಂದ ಮಾಡುತ್ತಿದ್ದೇವೆ ಎಂಬುದು ಅತ್ಯಂತ ಮುಖ್ಯವಾಗುತ್ತದೆ. ಜೀವನವು ನಮಗೆ ಪಾಠವನ್ನು ಕಲಿಸುತ್ತದೆ. ಜೀವನ ಎಂದರೆ ಸುಖ, ದುಃಖ, ನೋವು, ನಲಿವು ಎಲ್ಲ ಇದ್ದೇ ಇರುತ್ತದೆ. ಲೈಫ್ is beautiful ಎಂದ ಮಾತ್ರಕ್ಕೆ ಜೀವನ ಎಂದೂ ಖುಷಿಯಾಗಿರುವುದಿಲ್ಲ. ನಾವು ಅದನ್ನು ಸುಂದರವಾಗಿ ಮಾಡಿಕೊಳ್ಳಬೇಕು. Life is a surprising thing, it gives memories. ಜೀವನವನ್ನು ಕ್ಷಣ ಕ್ಷಣವೂ ಅನುಭವಿಸಿದರೆ ಅದರ ಸುಖವೇ ಬೇರೆ. ಜೀವನದಲ್ಲಿ ಭೂತಕಾಲವೂ ಇತ್ತು, ವರ್ತಮಾನ ಕಾಲವೂ ಇದೆ, ಭವಿಷ್ಯ ಕಾಲವೂ ಇರುತ್ತೆ. ಆದರೆ ನಮಗೆ ನೆನಪಿರುವುದು ಭೂತಕಾಲ ಮಾತ್ರ. ಈ ಭೂತಕಾಲವನ್ನು ನೆನಪಿಸಿಕೊಂಡಾಗ ನಮಗೆ ನಗು, ಅಳು ಎಲ್ಲವೂ ಬರುತ್ತೆ. ಕೆಲವರು ಭವಿಷ್ಯವನ್ನು ಚಿಂತಿಸಿಯೇ ಅರ್ಧದಷ್ಟು ಜೀವನವನ್ನು ಕಳೆದಿರುತ್ತಾರೆ. ಅಂದರೆ ಭವಿಷ್ಯವನ್ನು ಚಿಂತಿಸಬಾರದು ಎಂದಲ್ಲ, ಚಿಂತಿಸಬೇಕು, ಅದು ಮಿತಿಯಲ್ಲಿರಬೇಕು. ಸಾಧಿಸಿದರೆ ಸಬಲ ನುಂಗಬಹುದು ಎಂಬ ಮಾತಿನಂತೆ ಅಸಾಧ್ಯವಾದುದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅಂಗವೈಕಲ್ಯ ಹೊಂದಿರುವವರೇ ಅನೇಕ ಪ್ರತಿಭೆಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂತೆ ಮಾಡಿ ಅಸಾಧ್ಯ ಆಗುವುದಿಲ್ಲ ಎಂಬ ಮಾತಿಗೆ ಅರ್ಥವಿಲ್ಲದಂತೆ ಮಾಡಿದ್ದಾರೆ. ಕಣ್ಣಿಲ್ಲದ ಅಂಧ ತನ್ನಲ್ಲಿ ಒಂದು ಸಮೃದ್ಧ ಸುಂದರ ಪ್ರಪಂಚವನ್ನು ಕಾಲ್ಪನಿಕವಾಗಿ ಕಂಡು ಅದೆಷ್ಟೋ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿದ್ದಾನೆ. ಕಾಲಿಗೆ ವೈಕಲ್ಯವಿದ್ದರೂ ಪರ್ವತವೇರಿ ಇಡೀ ಜಗತ್ತಿಗೆ ತಾನು ಏನೆಂದು ಉತ್ತರಿಸುವವರ ಮುಂದೆ ಒಂದೆರಡು ಸೋಲು ಬಂದ ತಕ್ಷಣ ಅಯ್ಯೋ ಜೀವನವೇ ಇಷ್ಟೇ, ಮುಗಿದು ಹೋಯಿತು ಎಂದು ಸೋಲನ್ನು ಒಪ್ಪಿಕೊಳ್ಳುವವರಿಗೆ ಈ ಪ್ರಪಂಚದಲ್ಲಿ ಯಾವ ಬೆಲೆಯೂ ಇಲ್ಲ. ನಿಜ ಸಂಗತಿ ಹೇಳಬೇಕೆಂದರೆ ವೈಕಲ್ಯವೆಂಬುದು ದೇಹಕ್ಕೆ ತಾಗಿದರೆ ಅದು ದೊಡ್ಡ ಸೋಲಲ್ಲ, ಅದು ಮನಸ್ಸಿಗೆ ತಾಗಿದರೆ ಅದರಷ್ಟು ಹೀನಾಯ ಸೋಲು ಬೇರೆ ಇಲ್ಲ.
ಮನಸ್ಸಿದ್ದರೆ ಮಾರ್ಗ ಎಂದು ತಿಳಿದವರಿಗೆ ಸಾಧನೆಗೆ ಅದೆಷ್ಟು ಅಡ್ಡಿ ಆತಂಕಗಳಿದ್ದರೂ ತಾವು ತಮ್ಮ ಗುರಿ ಸಾಧಿಸುತ್ತಾರೆ. ಈ ಜೀವನದ ಸಾರ್ಥಕತೆ ಇರುವುದು ಕೂಡ ಆಗುವುದಿಲ್ಲ ಎಂದು ಕೈಕಟ್ಟಿ ಕುಳಿತವನಲ್ಲಿ ಅಲ್ಲ, ಎಲ್ಲವೂ ಸಾಧ್ಯ ಎಂದು ಮುನ್ನುಗ್ಗಿ ಸಾಧಿಸಿ ಗುರಿ ತಲುಪುವವನಲ್ಲಿ. ಧನ್ಯವಾದಗಳು.